ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಮೊದಲನೇದಾಗಿ ನನ್ನ ಚಾನಲ್ ಯಾರ್ಯಾರು ನೋಡ್ತಿದ್ರೋ ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ. ನಾವು ಇವತ್ತು ಅಡಿಕೆ ತೋಟದಲ್ಲಿ ರೈತರಾದವರು ಈ ಸಮಯದಲ್ಲಿ ನಮ್ಮ ತೋಟಗಳನ್ನು ಯಾವ ರೀತಿ ಆರೈಕೆಯನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ತಾ ಹೋಗ್ತೀನಿ. ಮುಖ್ಯವಾಗಿ ನೋಡಿ, ಉತ್ತಮ ರೀತಿಯ ಗೊನೆಗಳನ್ನು ಹಿಡಿದಿದೆ, ಅಳ್ ಕಟ್ತಾ ಇದೆ ತಮ್ಮ ತಮ್ಮ ತೋಟಗಳು. ಈ ಸಮಯದಲ್ಲಿ ಆರೈಕೆ ಕಡೆ ಸ್ವಲ್ಪ ರೈತರು ಹೆಚ್ಚು ಗಮನ ಕೊಡಬೇಕು. ಯಾಕೆಂದರೆ ಈ ಸಮಯದಲ್ಲಿ ನಾವು ಆರೈಕೆಯನ್ನು ಸರಿಯಾದ ರೀತಿಯಲ್ಲಿ ಮಾಡಲಿಲ್ಲ ಅಂದರೆ ಉತ್ತಮ ರೀತಿಯ ಫಸಲನ್ನು ನಾವು ಪಡೆಯೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಸ್ವಲ್ಪ ಆರೈಕೆಯನ್ನು ಅಚ್ಚುಕಟ್ಟಾಗಿ ಮಾಡಿ ಪ್ರತಿಯೊಬ್ಬ ರೈತನೂ ಕೂಡ. ಯಾಕೆ ಅಂದರೆ ಈ ಸಮಯದಲ್ಲಿ ಹೆಚ್ಚು ಹೆಚ್ಚು ಕಳೆ ಬೆಳೆದಿದೆ, ಕಳೆ ಜಾತಿಯ ಹುಲ್ಲುಗಳು ತುಂಬ ಬೆಳೀತತೆ ಹೊಲಕ್ಕೆ. ಯಾಕೆ ಅಂದರೆ ಮಳೆ ಬಂದಿದೆ ರೀಸೆಂಟಾಗಿ ಒಂದು ತಿಂಗಳಿಂದ ಉತ್ತಮ ರೀತಿಯಲ್ಲಿ ಮಳೆ ಬಂದಾಗ ಕಳೆ ಆಟೋಮೆಟಿಕ್ಕಾಗಿ ಬೆಳೆಯುತ್ತೆ, ಚೆನ್ನಾಗೇ ಬೆಳೆದಿದೆ, ಎಲ್ಲರ ತೋಟದಲ್ಲೂ ಕಳೆ ಬೆಳೆದಿದೆ. ಈ ಸಮಯದಲ್ಲಿ ನೀವು ಕಳೆಯನ್ನು ಬಿಟ್ಕೊಳೋದು ಸೂಕ್ತನೋ ಅಲ್ವೋ ಅಂತ ಅಂದರೆ ಖಂಡಿತವಾಗಿಯೂ ನೀವು ಕಲ್ಟಿವೇಟ್ ಆದರೂ ಮಾಡಿಸ್ಬೋದು, ಇಲ್ಲ ಬ್ರಷ್ ಕಟಿಂಗ್ ಆದರೂ ಮಾಡಿಸ್ಬೋದು. ನೀವು ತೋಟವನ್ನು ನೀಟಾಗಿ ಇಟ್ಕೊಳ್ಳೇಬೇಕಾಗುತ್ತೆ ಈ ಸಮಯದಲ್ಲಿ. ಯಾಕೆ ಅಂದರೆ ಈಗ ನೀವು ನೀಟಾಗಿ ಇಟ್ಕೊಂಡಾಗ ಸಹ ಮಾತ್ರ ನೀವು ಯಾವುದೇ ರೀತಿಯ ನೀವು ಪೋಷಕಾಂಶವನ್ನು ಮರಗಳಿಗೆ ನೀಟಾಗಿ ಕೊಡೋದಕ್ಕೆ ಸಾಧ್ಯ ಆಗುತ್ತೆ. ಅದಲ್ಲದೆ ನೀರನ್ನು ಸರಿಯಾದ ರೀತಿಯಲ್ಲಿ ಬಿಡೋದಕ್ಕೆ ಸಾಧ್ಯ ಆಗುತ್ತೆ. ಮಳೆ ಬೇರೆ ಈಗ ಸದ್ಯಕ್ಕೆ ಬರ್ತಾ ಇಲ್ಲ, ಮೋಡದ ವಾತಾವರಣ ಇದೆ, ಆದರೆ ಖಂಡಿತವಾಗಿಯೂ ಮಳೆ ಬರ್ತಾ ಇಲ್ಲ. ಮೋಡ ಮಳೆ ಬರ್ತದನ್ನೋ ಒಂದು ಯಾವುದೇ ಸೂಚನೆಗಳು ಕಾಣ್ತಾ ಇಲ್ಲ. ಬಂದ್ರೂ ಬೇಕಾಗುವಷ್ಟು ಮಳೆ ಅಂತೂ ಬರೋದಿಲ್ಲ ಸದ್ಯಕ್ಕೆ, ಇನ್ನೂ ಹದಿನೈದರಿಂದ ಇಪ್ಪತ್ತು ದಿನ. ಹಾಗಾಗಿ ನಿಮ್ಮ ತೋಟವನ್ನು ಬ್ರಷ್ ಕಟಿಂಗ್ ಆದರೂ ಮಾಡಿ, ಇಲ್ಲ ಕಲ್ಟಿವೇಟ್ ಒಮ್ಮೆ ಮಾಡಿಸಿ, ಏನೂ ತೊಂದರೆ ಆಗೋದಿಲ್ಲ. ನಂತರ ನೀವು ಜೀವಾಮೃತವನ್ನು ಈ ಸಮಯದಲ್ಲಿ ಮಾಡಿ ಹಾಕ್ಬೋದು. ಜೀವಾಮೃತಕ್ಕೆ ಭಾಳ ಖರ್ಚಾಗೋದಿಲ್ಲ, ಒಂದು ಇನ್ನೂರಿಂದ ಮುನ್ನೂರು ರೂಪಾಯಿ ಖರ್ಚಾಗುತ್ತೆ. ಎರಡು ಕೆ ಜಿ ಆರ್ಗಾನಿಕ್ ಬೆಲ್ಲ, ಎರಡು ಕೆ ಜಿ ಕಡಲೆ ಹಿಟ್ಟು ಸೆಕೆಂಡ್ಸು, ಒಂದೆರಡು ಬಾಣಲಿ ಸಗಣಿ, ಒಂದು ಹತ್ತರಿಂದ ಹದಿನೈದು ಲೀಟ್ರ್ ಗಂಜು, ಒಂದು ಇನ್ನೂರು ಡ್ರಮ್ಮಿಗೆ ಮಿಕ್ಸ್ ಮಾಡಿಬಿಟ್ಟು ನೀಟಾಗಿ ಅದನ್ನು ನೆರಳಲ್ಲಿ ಇಡಬೇಕು. ಇಟ್ಟಾದಮೇಲೆ ನೀವು ಪ್ರತಿ ಮಾರ್ನಿಂಗ್ ಪ್ರತಿ ಈವ್ನಿಂಗ್ ಅಂದರೆ ಬೆಳಗ್ಗೆ ಸಂಜೆ ನೀಟಾಗಿ ಬಲಗಡೆಯಿಂದ ಒಂದು ಸುತ್ತುತ್ತಾ ಇರಬೇಕು ಡೈಲಿ ಒಂದು ವೀಕು. ಆ ಥರ ಸುತ್ತಿದಾಗ ಅದು ಒಳ್ಳೆಯ ರೀತಿಯ ನಿಮಗೆ ಜೀವಾಮೃತವಾಗಿ ರೆಡಿಯಾಗುತ್ತೆ. ನೀವು ಒಂದೊಂದು ಲೀಟ್ರು ಒಂದೊಂದು ಗಿಡಕ್ಕೆ ಕೊಟ್ಟಿದ್ದೇ ಆದಲ್ಲಿ ನಿಮ್ಮ ಅಡಿಕೆ ಗೊನೆಗಳು ಹಳ್ಳಿ ಏನು ಹಿಡ್ದಿದ್ದಾವೋ ಅವು ದಷ್ಟಪುಷ್ಟವಾದ ಅಡಿಕೆಯನ್ನು ಹಿಡಿಯುತ್ತೆ. ಉತ್ತಮವಾದ ಗೊನೆಗಳು ನಿಮಗೆ ಸಿಕ್ಕಾಗ ಮುಂದಿನ ದಿನಗಳಲ್ಲಿ ಉತ್ತಮವಾದ ಫಸಲು ಬರುತ್ತೆ. ನಾನು ಏನಕ್ಕೆ ನಿಮ್ಮ ತೋಟವನ್ನು ನೀವು ಈಗ ಕಳೆಯನ್ನು ಕಳ್ಕೊಳ್ಳಿ ಅಂತ ಹೇಳ್ತಿದ್ದೀನಿ ಅಂದರೆ ಕಾರಣ ಇಷ್ಟೇ, ಅಚ್ಚುಕಟ್ಟಾಗಿದ್ದಾಗ ಮಳೆ ಬರಲೇ ಇಲ್ಲ ಅಂದ್ರೂ ಬರ್ತಕ್ಕಂಥ ನೀರನ್ನು ಚೆನ್ನಾಗಿ ನೆನೆಕೋಬೋದು. ಇಲ್ಲ ಅಂದರೆ ಒಂದು ಗಿಡಕ್ಕೆ ನೀರು ಹೋಗ್ತವೆ, ಒಂದು ಗಿಡಕ್ಕೆ ನೀರು ಹೋಗಲ್ಲ. ಒಂದು ಗಿಡಕ್ಕೆ ನೀರು ಹೋದ ಗಿಡಗಳಿಗೆ ಏನಾಗುತ್ತೆ, ಫಸಲು ಯಾವುದೇ ರೀತಿ ಕುಂಠಿತ ಆಗಲ್ಲ. ಅದೇ ನೀರು ಹೋಗಲೇ ಇಲ್ಲದೆ ಇರ್ತಕ್ಕಂಥ ಗಿಡಗಳು ಫಸಲು ಕುಂಠಿತ ಆಗಿಬಿಡ್ತವೆ. ಆವಾಗ ಲಾಸ್ ಆಗೋದು ಯಾರಿಗೆ? ರೈತರಿಗೆ. ಹಾಗಾಗಿ ನಾವು ಈ ಈ ವಿಚಾರದಲ್ಲಿ ತುಂಬ ಅಚ್ಚುಕಟ್ಟಾಗಿ ಗಮನವನ್ನು ವಹಿಸಬೇಕಾಗಿರುತ್ತೆ. ನೋಡಿ, ಎಲ್ಲ ರೀತಿಯ ತೋಟಗಳಲ್ಲೂ ಕೂಡ ಕಳೆ ಇತ್ತು ಅಂದರೆ ಈ ಸಮಯದಲ್ಲಿ ಖಂಡಿತವಾಗಿಯೂ ನೀವು ಕಲ್ಟಿವೇಟ್ ಆದರೂ ಮಾಡಿಸ್ಬೋದು, ಬ್ರಷ್ ಕಟಿಂಗ್ ಆದರೂ ಮಾಡಿಸ್ಬೋದು. ಕಾರಣ ಇಷ್ಟೇ, ಭೂಮಿ ತುಂಬ ಚೆನ್ನಾಗಿ ತಂಪಾಗಿದೆ, ಯಾವುದೇ ರೀತಿ ತೊಂದರೆ ಆಗೋದಿಲ್ಲ ಮರಗಳಿಗೆ. ಹಾಗಾಗಿ ಹೇಳ್ತಾ ಇರೋದು, ಎಲ್ಲ ರೈತರು ಈ ಕೆಲಸವನ್ನು ಈ ಸಮಯದಲ್ಲಿ ಮಾಡಿ ನೀರಿನ ಪೂರೈಕೆಯನ್ನು ಅಚ್ಚುಕಟ್ಟಾಗಿ ಮಾಡಿ. ಯಾಕೆಂದರೆ ನೀರಿನ ಪೂರೈಕೆ ನೀವು ಅವಶ್ಯಕತೆಗೆ ತಕ್ಕಷ್ಟೇ ಬಿಡಬೇಕು, ಆಗ ಮಾತ್ರ ನಿಮ್ಮ ಫಸಲು ತುಂಬ ಚೆನ್ನಾಗಿ ಕೊರೋದಕ್ಕೆ ಸಾಧ್ಯ. ಮಳೆ ಬರ್ತಾ ಇಲ್ಲ, ಹಾಗಾಗಿ ನಿಮ್ಮ ತೋಟಗಳಿಗೆ ನೀರನ್ನು ಅಚ್ಚುಕಟ್ಟಾಗಿ ಮೇಂಟೈನ್ ಮಾಡಿ. ಅಡಿಕೆ ತೋಟಗಳಿಗೆ ನೀರು ಹೆಚ್ಚು ಬೇಕಾಗಲ್ಲ, ಆದರೆ ಒಂದು ಮಟ್ಟಿಗೆ ನೀರು ಬೇಕೇ ಬೇಕು. ಅಷ್ಟು ನೀರನ್ನು ನೀವು ಬಿಡಲೇಬೇಕಾಗುತ್ತೆ. ನಂತರ ಏನಪ್ಪ ಅಂದರೆ, ಯಾವುದೇ ರೀತಿಯ ನೀವು ಫಲವತ್ತತೆ ಮಾಡಬೇಕು, ಈಗ ಜೀವಾಮೃತ ಬಿಟ್ಟು ಗೊಬ್ಬರ ಹಾಕಬೇಕು, ಈ ಕೊಟ್ಟಿಗೆ ಗೊಬ್ಬರ ಆಗಿರ್ಬೋದು, ಕುರಿ ಗೊಬ್ಬರ ಹಾಕು ಹಾಕಬೇಕು ಅಂದರೆ ಖಂಡಿತವಾಗಿಯೂ ಹಾಕಿ, ಏನೂ ತೊಂದರೆ ಆಗೋದಿಲ್ಲ. ಅಚ್ಚುಕಟ್ಟಾಗಿ ಹಾಕಿ, ನೀಟಾಗಿ ಗುಣಿ ಸುತ್ತ ಮಾಡಿ ಹಾಕಿ, ಬಡ್ಡೆಗೆ ನೀಟಾಗಿ ಹಾಕಿದರೆ ಅದು ತುಂಬ ಚೆನ್ನಾಗಿ ಈ ಸಮಯದಲ್ಲಿ ತೊಗೊಳುತ್ತೆ. ಕಾರಣ ಮಳೆ ಬರ್ತಾ ಇರುತ್ತೆ, ಮಳೆ ಬರ್ತಕ್ಕಂಥ ವಾತಾವರಣ ಇದ್ದಾಗ ತೋಟ ತುಂಬ ಚೆನ್ನಾಗಿ ತ ಫಲವತ್ತತೆಯನ್ನು ಎಳ್ಕೊಳೋದಕ್ಕೆ ಶಕ್ತಿ ಸಿಗುತ್ತೆ. ಯಾಕೆಂದರೆ ಭೂಮಿ ತಂಪಾಗಿರುತ್ತೆ. ಭೂಮಿ ತಂಪಾಗಿದ್ದಾಗ ಉತ್ತಮ ರೀತಿಯಲ್ಲಿ ಫಲವತ್ತತೆಯನ್ನು ಮರ ಎಳ್ಕೊಂಡು ದಷ್ಟಪುಷ್ಟವಾದ ಅಡಿಕೆ ಗೊನೆಗಳು ಹಿಡಿಯೋದಕ್ಕೆ ಸಾಧ್ಯ ಆಗುತ್ತೆ. ಸ್ನೇಹಿತರೆ ನೋಡಿ, ಈ ಸಮಯದಲ್ಲಿ ಅಡಿಕೆ ತೋಟ ಹೊಂದಿರತಕ್ಕಂಥ ರೈತ ಹೊಲದಲ್ಲಿ ಬೆಳೆದಿರ್ತಕ್ಕಂಥ ಕಳೆ ಜಾತಿಯ ಹುಲ್ಲನ್ನು ಸ್ವಲ್ಪ ನಿರ್ಮೂಲನೆಯನ್ನು ಮಾಡ್ಕೊಳ್ಳಿ. ಅದು ಬ್ರಷ್ ಕಟಿಂಗ್, ಕಲ್ಟಿವೇಷನ್. ಯಾವುದೇ ಕಾರಣಕ್ಕೂ ಕಳೆನಾಶಕವನ್ನು ಬಳಸಬೇಡಿ. ನಂತರ ನೀರಿನ ಪೂರೈಕೆಯನ್ನು ಅಚ್ಚುಕಟ್ಟಾಗಿ ಮಾಡ್ಕೊಳ್ಳಿ. ನಂತರ ನೀವೇನಾದರೂ ಫಲವತ್ತತೆ ಮಾಡಬೇಕಂದ್ರೆ ಗೊಬ್ಬರವನ್ನು ಹಾಕ್ಕೊಳ್ಳಿ. ನೀವು ಮಾಡಬೇಕಾದ ಇನ್ನೊಂದು ಮುಖ್ಯವಾದ ಕೆಲಸ ಅಂದರೆ, ಈ ಸಮಯದಲ್ಲಿ ನೀವು ಜೀವಾಮೃತವನ್ನು ಮಾಡಿದ್ದೇ ಆದಲ್ಲಿ ನಿಮ್ಮ ಫಸಲು ನೀವೇನು ಎಕ್ಸ್ಪೆಕ್ಟ್ ಮಾಡ್ತೀರೋ ಅದಕ್ಕಿಂತ ಒಂದು ಲಕ್ಷ ಜಾಸ್ತಿ ಇರುತ್ತೆ. ಖಂಡಿತವಾಗಿಯೂ ನಾನು ಗ್ಯಾರಂಟಿ ಕೊಡ್ತೀನಿ. ಜೀವಾಮೃತವನ್ನು ಈಗ ಮಾಡಿ ಹಾಕಿದಾದಮೇಲೆ ನೆಕ್ಸ್ಟ್ ಮಂತೂ ಹಾಕಿ, ನೆಕ್ಸ್ಟ್ ಮಂತೂ ಹಾಕಿ, ಮೂರು ತಿಂಗಳು ಕಂಟಿನ್ಯೂ ಆಗಿ ಹಾಕಿ ನೋಡಿ. ನೀವು ಮಾಡಿರ್ತಕ್ಕಂಥ ಫಲವತ್ತತೆಗೆ ಅದು ಟಾನಿಕ್ ಥರ ಯಾವ ರೀತಿ ಉತ್ತಮವಾದ ಫಲವತ್ತತೆ ನಿಮಗೆ ಮರಗಳಿಗೆ ಕೊಟ್ಟು ಅದು ದಷ್ಟಪುಷ್ಟವಾದ ಗೊನೆಗಳು ಹಿಡಿತಾವಂತ ನೀವೇ ಗಮನಿಸಿ. ಈ ಕಂಟಿನ್ಯೂ ಮೂರು ತಿಂಗಳು ಜೀವಾಮೃತವನ್ನು ಮಾಡಿ ಒಂದೊಂದು ಗಿಡಕ್ಕೆ ಒಂದೊಂದು ಲೀಟ್ರನ್ನು ಹಾಕಿ ಹಾಕಿದ್ದೇ ಆದಲ್ಲಿ ನಿಮ್ಮ ತೋಟ ಯಾವ ರೀತಿ ಉತ್ತಮವಾಗಿ ಫಸಲು ಕೂರುತ್ತೆ ಅನ್ನೋದು ಗಮನಿಸಿ. ಇಷ್ಟೆಲ್ಲ ಕೆಲಸವನ್ನು ಪ್ರತಿಯೊಬ್ಬ ಅಡಿಕೆ ತೋಟದ ರೈತನು ಮಾಡಬೇಕು. ಮಾಡಿದರೆ ತುಂಬ ಉತ್ತಮ. ನಾನು ಒಬ್ಬ ಅಡಿಕೆ ರೈತ ಆಗಿ ನಿಮಗೆ ಇಷ್ಟೆಲ್ಲ ಮಾಹಿತಿಯನ್ನು ನೀಡಿದ್ದೇನೆ. ನನ್ನ ಮಾಹಿತಿ ನಿಮಗೆ ಸರಿಯಾಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಲೈಕ್ ಮಾಡೋದನ್ನು ಮರಿಬೇಡಿ, ಅದೇ ರೀತಿ ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು.